ಹೊಂದಿರತಕ್ಕಂಥ ಘಟನೆ ತುಂಬ ಶೋಚನೀಯವಾಗಿದೆ ಎಲ್ಲ ಸಂಘದ ಸಂಸ್ಥೆಗಳು ಕೂಡ ಇದನ್ನು ಖಂಡಿಸಬೇಕು ನಾವು ಜಿಲ್ಲಾ ಬೇಡಜಂಗಮ್ ಸಮಾಜದಿಂದ ಇದನ್ನು ಉಗ್ರವಾಗಿ ಪ್ರತಿಭಟಿಸಿ ಈ ಒಂದು ಖಂಡನ ನಿರ್ಣಯವನ್ನು ನೀವು ಮುಂದಿಸ್ತಾ ಇದ್ದೀವಿ ಈ ರೀತಿ ಸೆಲೆಬ್ರಿಟಿಗಳು ಅವರಿಗೆ ಮಾದರಿಯಾಗಿರಬೇಕೆ ವಿನಃ ಈ ಥರ ದೌರ್ಜನ್ಯವನ್ನು ಪ್ರತಿಭಟಿಸುತ್ತೆ ಇರಬಾರ್ದು ಸೆಲೆಬ್ರಿಟಿಗಳು ಅಂತಂದ್ರೆ ಫಾಲೋ ಮಾಡೋರು ಜಾಸ್ತಿ ಇರ್ತಾರೆ ಅದನ್ನ ಬಿಟ್ಟು ಈ ರೀತಿ ಕ್ರೌರ್ಯವನ್ನ ಪ್ರದರ್ಶನ ಮಾಡಿದ್ರೆ ಸೆಲೆಬ್ರಿಟಿ ಅನ್ಸ್ಗಳಲ್ಲ ಇದು ಇಟ್ಕೊಂಡು ಸೆಲೆಬ್ರಿಟಿಗಳು ಕಾರ್ಯ ಕಾರ್ಯನಿರ್ವಹಿಸಬೇಕೇ ವಿನಾ ಸಮಾಜಕ್ಕೆ ಒಳ್ಳೇದಾಗೋದನ್ನ ಮಾಡಬೇಕೇ ವಿನಾ ಈ ತರ ಕೆಲಸಗಳನ್ನು ಮಾಡೋದು ಶುಲ್ಲಕ ಕಾರಣಕ್ಕಾಗಿ ಇನ್ನೊಬ್ಬರನ್ನ ಬರ್ಬರ್ವಾಗಿ ಹತ್ಯೆ ಮಾಡ್ತಕ್ಕಂಥದ್ದು ಖಂಡನೀಯ ಇದನ್ನು ನಾವು ಉಗ್ರವಾಗಿ ಪ್ರತಿಭಟಿಸಬೇಕು ಕೆಲಸ ಆಗಿದೆ ಇಲ್ಲಿ ಯಾರೂ ಒಂದು ಬೆಂಬಲವನ್ನು ಕೊಡ್ತಾ ಇಲ್ಲ ಕಾನೂನನ್ನ ತಮ್ಮ ಕೈಗೆ ತಗೊಂಡ್ಬಿಟ್ಟು ಅವ್ರ ಇಂತ ಒಂದು ಕೆಲಸವನ್ನು ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ ಕಾನೂನಾತ್ಮಕವಾಗಿ ಶಿಕ್ಷೆ ಆಗ್ಲೇಬೇಕು ನಮ್ಮ ವೀರಶೈವ ಜಂಗಮದ ಲಿಂಗಾಯತರಲ್ಲಿ ಎಷ್ಟೊಂದು ಜನಪ್ರತಿನಿಧಿಗಳಿದ್ದಾರೆ ಅವರು ಇದ್ರನ್ನ ಗಮನ ಹರಿಸ್ಬಿಟ್ಟು ಅವ್ರು ಏನು ಆರೋಪಿಗಳಿಗೆಲ್ಲ ಸರಿಯಾದ ಒಂದು ಶಿಕ್ಷೆಯನ್ನು ಕೊಡಬೇಕು ನಮ್ಮ ನೇಹ ಹಿರೇಮಠ ಈ ಸರ್ಕಾರದಲ್ಲಿ ಹಾಗಾಗಿ ಸಿಎಂನವರು ಈ ತಡೆಗೆ ಒಂದು ಸ್ವಲ್ಪ ಗಮನ ಕೊಡಬೇಕು ಅಂತ ನಾವು ಬೇಡಜಂಗಮ್ಮ ಸಮಾಜದ ವತಿಯಿಂದ ಕೇಳಿಕೊಳ್ಳುತ್ತೇವೆ ಇವರು ಇದೇ ತರ ಬಿಟ್ಟಂತ ಹೋದ್ರು ಅಂದ್ರೆ ಇನ್ನು ನಮ್ಮ ಸಮಾಜದವರೆಲ್ಲ ಒಂದು ಉಗ್ರವಾದ ಹೋರಾಟಕ್ಕೂ ನಿಲ್ತೀವಿ ಇದನ್ನು ಒಂದು ನಾವು ಸರ್ಕಾರಕ್ಕೆ ಈ ವಿಷಯವನ್ನು ರವಾನಿಸ್ತಾ ಇದ್ದೇವೆ ಸಿನಿಮಾ ರಂಗದಲ್ಲಿ ಇವರು ಒಂದು ಹೀರೋ ಆಗಿಬಿಟ್ಟು ಈ ತರ ಒಂದು ಕೆಲಸವನ್ನು ಮಾಡಿದ್ದಾರೆ ಅವರು ನಮ್ಮ ಸಮಾಜದಲ್ಲಿ ಅವರನ್ನ ಎಲ್ಲರೂ ಎಷ್ಟೋ ಒಂದು ಒಳ್ಳೆ ದೃಷ್ಟಿಯಿಂದ ನೋಡ್ತಾ ಇದ್ರು ಅವರು ಕೆಟ್ಟ ಕೆಲಸವನ್ನು ಮಾಡಿದ್ದಾರೆ ಹಾಗಾಗಿ ಅವರು ಅವರಿಗೆ ನೀವು ಏನಾದರೂ ಆಗಿ ಅವ್ರ ಕೆಲಸವನ್ನ ನಾವು ಖಂಡಿಸ್ತೀವಿ ಆಮೇಲೆ ಅವರು ಅವ್ರಿಗೆ ಸರಿಯಾದ ಶಿಕ್ಷೆನು ಕೊಡಬೇಕು ಆಮೇಲೆ ಕಾನೂನನ್ನು ಅವರು ತಮ್ಮ ಕೈಯಲ್ಲಿ ತಗೊಂಡಿದ್ದಾರೆ ಅದಕ್ಕೋಸ್ಕರ ಕೋರ್ಟ್ ಇದೆ ನ್ಯಾಯಾಲಯ ಇದೆ ಕಾನೂನುಗಳಿದಾವೆ ಅವುಗಳನ್ನೆಲ್ಲ ಬಿಟ್ಟು ತಮ್ಮ ಇನ್ಫ್ಲೂಯೆನ್ಸ್ ಉಪಯೋಗಿಸಿ ಇದನ್ನು ಮಾಡಿದರೆ ಯಾವುದೇ ಕಾರಣಕ್ಕೂ ಅವರು ಇನ್ಫ್ಲುಯೆನ್ಸ್ ಪರಿಗಣಿಸದೆ ಅವರಿಗೆ ಸರಿಯಾದ ಒಂದು ಶಿಕ್ಷೆಯನ್ನ ಸರ್ಕಾರವನ್ನು ಕ್ರೌರ್ಯವನ್ನು ಖಂಡಿಸಿ ನಾವು ಈ ಮಾತುಗಳನ್ನ ಹೇಳ್ತಾ ಇದ್ವಿ ಅವರಿಗೆ ಸರಿಯಾದ ಶಿಕ್ಷೆಯನ್ನು ಆಗಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ ಸಮಾಜದ ಶಿವಮೊಗ್ಗ ಜಿಲ್ಲಾ ಘಟಕದಿಂದ ಈ ದಿನ ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನು ಬರ್ಬರ ಹತ್ಯೆ ಮಾಡಿರುವಂತಹ ಸೆಲೆಬ್ರಿಟಿಗಳಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಡಿಸಬೇಕಾಗಿ ಈ ಮೂಲಕ ನಾವು ಆಗ್ರಹ ಸರ್ಕಾರವನ್ನು ಆಗ್ರಹಿಸುತ್ತೇವೆ ಇದು ಒಂಥರ ಬರ್ಬರವಾದಂತ ಕೊಲೆ ಯಾವುದೊಂದು ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಒಬ್ಬ ಬಡ ಜಂಗಮನನ್ನು ಈ ರೀತಿಯಾಗಿ ಹತ್ಯೆ ಮಾಡಿರುವುದನ್ನು ನಾವು ಜಂಗಮ ಸಮಾಜವು ಗಡ ಜಂಗಮ ಸಮಾಜವು ಖಂಡಿಸುತ್ತದೆ ಮತ್ತು ರಾಜ್ಯಾದ್ಯಂತ ಈ ಬಗ್ಗೆ ಉಗ್ರ ಹೋರಾಟವನ್ನು ಹಮ್ಮಿಕೊ ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳಲಾಗುತ್ತದೆ ಏಕೆಂದರೆ ಪದೇ ಪದೇ ಹುಬ್ಬಳ್ಳಿ ನೇಹಳನ್ನು ಬರ್ಬರವಾಗಿ ಕೊಂದಿದ್ದು ಈಗ ಚಿತ್ರದುರ್ಗದ ರೆಂಟ್ ಸಮೀನು ಕೊಂದಿದ್ದು ಪದೇ ಪದೇ ಈಗ ಆಗ್ತಾ ಇರುವುದನ್ನ ಕಾನೂನು ಅವ್ಯವಸ್ಥೆಯನ್ನು ಎದ್ದು ತೋರಿಸುತ್ತವೆ ಹಂಗಾಗಿ ನಾವು ಸರ್ಕಾರವನ್ನು ಈ ಮೂಲಕ ಆಗ್ರಹಪಡಿಸುವೆಂದರೆ ಈ ಥರ ಘಟನೆಗಳು ಯಾವುದೇ ಸಮುದಾಯ ಇರಲಿ ಯಾವುದೇ ಇರಲಿ ಎಂತಹ ಉನ್ನತ ಸೆಲೆಬ್ರಿಟಿ ಆಗಿದ್ದರೂ ಸಮೇತ ಅವರಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಡಿಸಬೇಕಾಗಿ ಈ ಮೂಲಕ ನಾವು ಹೇಳಿಕೊಳ್ಳುತ್ತೇವೆ ಬೇಡ ಜಂಗಮ ಸಮಾಜದಿಂದ ನಮ್ಮ ಸಮಾಜದ ಯುವಕರನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದು ತುಂಬಾ ಬೇಜಾರಾಗ್ತಾ ಇದೆ ಒಂದು ನೇಹಾ ಹಿರೇಮಠ ಅವ್ರನ್ನ ಒಂದು ಹತ್ಯೆ ಮಾಡಿದ್ರು ಅದನ್ನು ಕೂಡ ನಾವು ಕಂಡಿಸ್ತೀವಿ ಅದೇ ರೀತಿ ನಿನ್ನೆ ಇಡೀ ಇವರು ರೇಣುಕಾ ಸ್ವಾಮಿ ಅವರನ್ನ ಹತ್ಯೆ ಮಾಡಿದ್ದಾರೆ ದರ್ಶನ್ ಅವರು ಅದು ಏನೇ ಆದ್ರೂ ಕಾನೂನ್ ಮೂಲಕ ಅಪರಾಧ ಆಗತ್ತೆ ಅವರು ಕಾನೂನನ್ ಕೈಗೆ ತಗೊಂಬಾರ್ದಿತ್ತು ಕಾನೂನನ್ನ ಕೈ ಕೈ ತಗೊಂಡಿರೋದು ತುಂಬಾ ದೊಡ್ಡ ಅಪರಾಧ ಆಗಿದೆ நம்ம நம்ம பேட ஜங்கமே நம் எல்லாரும் கூட கண்டஸ்ீவி உமாதேவிட ஜங்கமே நெனை அத்தீடாத